Arun, ಅಮೃತನ ನಮ್ಮ ಜೊತೆ ಕಳಿಸ್ಲಿಕ್ಕೆ ನಂಜುಂಡಯ್ಯನವರು ಒಪ್ಕೊಂಡಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ?
ಏನು ಮಾಡೋದಕ್ಕಾಗುತ್ತಮ್ಮ? ನಾನಿಲ್ಲಿಗೆ ಬಂದಿದ್ದೆ ಅಮೃತನ ಬೆಂಗಳೂರಿಗೆ ಕರ್ಕೊಂಡು ಬರಬೇಕು ಅಂತ ಅಲ್ವಾ? ಅಜ್ಜಿ ಯಾವಾಗಲೂ ಹೇಳ್ತಾ ಇರ್ತಾರೆ, ಯಾರ್ಯಾರ ಪ್ರಾಪ್ತಿ ಎಲ್ಲಿರುತ್ತೋ ಎಷ್ಟಿರುತ್ತೋ ಹಾಗೆ ಆಗೋದು ಅಂತ. ಈಗೆಲ್ಲ ಆದಮೇಲೂ ಹರೀಶನ್ ಮದುವೆ ಅಮೃತನ ಜೊತೆ ಆಗೋದು ತಪ್ಪಲ್ಲ, ಅದಕ್ಕೆ ಸಂತೋಷ ಪಡಿ.
ಹೌದು ಅರುಣ್, ದೇವರು ದೊಡ್ಡವನು. ಹರೀಶ್ ಅಮೃತ ಮದುವೆ ತಪ್ಪಿದ್ದು, ಹರೀಶ ಜೈಲ್ಗೆ ಹೋಗಿದ್ದು. ಅವನು ಜೈಲ್ಗೆ ಹೋಗ್ಲಿಲ್ಲ ಅಂದ್ರೆ ಲಂಗು ಲಗಾಮಿಲ್ದಿರೋ ಕುದುರೆ ಥರ ಇರ್ತಿದ್ದ.
ಹೌದು, ಆದರೆ ಬಿಗ್ಗೆಸ್ಟ್ ಟರ್ನ್ ಅಂದರೆ ನೀವು ಜ್ಯೋತಿನ ಒಪ್ಸಿದ್ದು. ನಾನು ಪ್ರೀತಮ್ ಅವಳನ್ನ ಒಪ್ಸೋದಕ್ಕೆ ಎಷ್ಟು ಟ್ರೈ ಮಾಡಿದ್ವಿ ಗೊತ್ತಾ? ಆದರೆ ಜ್ಯೋತಿ ಒಪ್ಪೇ ಇರಲಿಲ್ಲ. ಇದೆಲ್ಲ ಆದಾಗ ಅನ್ಸುತ್ತೆ, ಅಮೃತ ಹೇಳ್ತಾ ಇದ್ದಿದ್ದು ಸರಿ, ನನಗೆ ಹುಡುಗಿರ ಹತ್ರ ಮಾತಾಡೋದಕ್ಕೆ ಬರಲ್ಲ. ಅಮೃತ ಯಾವಾಗಲೂ ಹೇಳ್ತಾ ಇದ್ಲು, ಅರುಣ್ ಸರ್ ನಿಮಗೆ ಹುಡುಗಿರ ಹತ್ರ ಮಾತಾಡೋದಕ್ಕೆ ಬರೋದೇ ಇಲ್ಲ ಬಿಡಿ ಅಂತ.
ಅಮೃತನ ನೀನು ತುಂಬ ಮಿಸ್ ಮಾಡ್ಕೊಳ್ತಿದ್ಯಾ ಅಲ್ವಾ?
ಅಫ್ಕೋರ್ಸ್ ಅಮ್ಮ, she was my buddy, friend, well wisher, secretary ಎಲ್ಲ ಆಗಿದ್ಲು. Amrutha is very adaptive. ಹಳ್ಳಿಲಿದ್ರೆ ಹಳ್ಳಿಗೂ ಸರಿ, ಸಿಟಿಲಿದ್ರೆ ಸಿಟಿಗೂ ಸರಿ. ಅಂಥ ಹುಡುಗಿರು ಎಲ್ಲಿ ಸಿಗ್ತಾರೆ ಹೇಳಿ?
ನಿಜ ಕಣೋ, ಅಮೃತ ಎಲ್ಲ ಹುಡುಗಿರ್ ಥರ ಅಲ್ಲ. ನೀನು ಹೇಳಿದ ಎಲ್ಲ ಕ್ವಾಲಿಟೀಸು ಅವಳ ಹತ್ರ ಇದೆ. ಅದಕ್ಕೆ ಅಲ್ವಾ ಅವಳನ್ನ ನಾನು ನನ್ನ ಮನೆ ಸೊಸೆಯಾಗಿ ಮಾಡ್ಕೋಬೇಕು ಅಂತ ಆಸೆ ಪಟ್ಟಿದ್ದು.
ಅಮ್ಮ, I am sorry, ಆದರೆ ನಿಮಗೆ ಗೊತ್ತಲ್ವಾ ನಾನು ಐಶ್ವರ್ಯನ ಎಷ್ಟು ಇಷ್ಟಪಡ್ತಾ ಇದ್ದೆ ಅಂತ.
ಅರ್ಥ ಆಯ್ತಪ್ಪ. ಎಲ್ಲರಿಗೂ ಎಲ್ಲ ಆಸೆಗಳು ನೆರವೇರಬೇಕು ಅಂತ ಏನೂ ಇಲ್ಲ ಅರುಣ್. ಕೆಲವೊಮ್ಮೆ ಕೆಲವು ಆಸೆಗಳಿಗೆ ನಾವು ತ್ಯಾಗ ಮಾಡಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಬದುಕಿನ ಲೆಕ್ಕಾಚಾರನೇ ಹಾಗೆ. ನಾನು ತುಂಬ ಆಸೆ ಇಟ್ಕೊಂಡಿದ್ದೆ ಅರುಣ್, ನಾನು ಅಮೃತನ ಸೊಸೆ ಮಾಡಿಕೊಂಡೇ ಮಾಡ್ಕೊಳ್ತೀನಿ ಅಂತ. ನನ್ನ ಆಸೆಗೆ ತಣ್ಣೀರು ಬಿದ್ದುಬಿಡ್ತು.
ಅಮೃತ, ಲೇ ಅಮೃತ, ಬಾರೆ ಅವ್ರಿಗೆ.
ಯಾರಪ್ಪ ನೀವು? ಯಾರು ಬೇಕಾಯ್ತು ನಿಮ್ಗೆ?
ನೀವೇನಾದ್ರೂ ಗಲಾಟೆ ಮಾಡಿದ್ರೆ ನಾನು ಜೋರಾಗಿ ಕಿರ್ಚ್ಬಿಡ್ತೀನಿ ಅಷ್ಟೇ.
ಕಿರ್ಚಾಡ್ತೀರಾ? ಮೂರು ಜನ ಎಷ್ಟು ಬೇಕಾದ್ರೂ ಕಿರ್ಚಾಡಿ, ನಿಮ್ಮನ್ನ ಕಾಪಾಡಕ್ ಯಾರು ಬರ್ತಾರೋ ನಾವು ನೋಡ್ತೇವೆ.
ಯಾರೇ ಬೇಕು ನಿಮ್ಗೆ? ಯಾರು ಬೇಕು ನಿಮ್ಗೆ? ಯಾರಪ್ಪ ನೀವು? ನೋಡಿ, ದಯವಿಟ್ಟು ನೀವು ನಮಗ್ ತೊಂದರೆ ಕೊಡ್ಬೇಡಿ.
ತೊಂದ್ರೆನಾ? ನೀವು ನಮ್ಮ ಅಣ್ಣನ್ ತೊಂದ್ರೆ ಕೊಡ್ಬೋದಾ?
ಯಾರಪ್ಪ ನಿಮ್ಮ ಅಣ್ಣ?
ಏನು ನಮ್ಮಣ್ಣ ಯಾರಂತ ಗೊತ್ತಿಲ್ಲ ನಿಮ್ಗೆ?
ರೀ, ಇವರು ಹರೀಶನ್ ಕಡೆಯವರು. ಇವ್ರು ನೋಡಿದ್ರೆ ಗೊತ್ತಾಗಲ್ವಾ? ನೋಡಿ, ಹರೀಶ ಮಾಡಿದ ತಪ್ಪಿಗೆ ಅವನ್ನ ಜೈಲಿಗೆ ಹಾಕಿದ್ದು. ನೀವ್ ಇಲ್ಲಿ ಬಂದ್ ಗಲಾಟೆ ಮಾಡಿದ್ರೆ ಯಾವ ಪ್ರಯೋಜನನೂ ಇಲ್ಲ. ಹೋಗ್ಬಿಡಿ ಇಲ್ಲಿಂದ.
ಹೆಂಗಕ್ಕ ಸುಮ್ಮನೆ ಇರಕ್ಕಾಗತ್ತೆ? ದೇವ್ರ ಕೂರ್ತಲ್ಲಿ ಬಲಿ ಕೊಡ್ಲೇಬೇಕು. ಆ ಕಡೆ.
ಬಿಡು ಬಿಡು.
ಬಿಡು, ನಮ್ಮ ಅಮೃತನ್ ಬಿಡು, ಬಿಡು. ಅರುಣ್, ನಮ್ಮ ಮಾನ ಉಳಿಸ್ಬಿಟ್ಟಪ್ಪ, ನನ್ನ ಮಗಳ ಪ್ರಾಣ ಉಳಿಸ್ಬಿಟ್ಟೆ, ನನ್ನ ಭಾಗದ ದೇವರಾಗ್ಬಿಟ್ಟೆ ಕಣಪ್ಪ ನೀನು.
ಅಯ್ಯೋ ಸರ್, ಇಷ್ಟು ದೊಡ್ಡ ಮಾತೆಲ್ಲ ಆಡಬೇಡಿ, ನನಗೊಂಥರ ಮುಜುಗರ ಆಗುತ್ತೆ.
ಅವ್ರು ಸತ್ಯನೇ ಹೇಳ್ತಾ ಇದ್ದಾರಪ್ಪ. ನೀವೇನಾದ್ರೂ ಸರಿಯಾದ ಸಮಯಕ್ಕೆ ಬರ್ದೇ ಇದ್ದಿದ್ರೆ ನಮ್ ಕತೆ ಏನಾಗ್ತಿತ್ತೋ ಏನೋ. ಯಮದೂತರಾಗಿ ಬಂದವ್ರನ್ನೆಲ್ಲ ನಾಯಿ ಓಡಿಸ್ದಂಗೆ ಓಡಿಸ್ಬಿಟ್ರಿ.
ಸರ್, ನೀವು ನನ್ನ ಕಾಪಾಡೋದ್ರ ಜೊತೆಗೆ ನನ್ನ ತಂದೆ ಮನಸ್ಸನ್ನು ಗೆದ್ಬಿಟ್ರಿ. ನಿಮಗೆ thanks ಹೇಳಬೇಕೋ ಅಥವಾ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕೋ ಒಂದು ಗೊತ್ತಾಗ್ತಿಲ್ಲ. ಸರ್, ನೀವು ಬೆಂಗಳೂರಿಗೆ ವಾಪಸ್ ಹೊರಟಿದ್ರಿ ಅಲ್ವಾ?
ಆಲ್ thanks to ಅಮ್ಮ. ಅವ್ರ ಮುಖ ತೊಳೆಯೋದಕ್ಕೆ ಅಂತ ಕಾರಿಂದ ಹೇಳಿದ್ರು.
ಆಗ ನಾನು ಈ ಹುಡುಗರನ್ನ ನೋಡಿದೆ. ಅವ್ರ ಕೈಯಲ್ಲಿ ಅಷ್ಟು ದೊಡ್ಡ ದೊಣ್ಣೆ, ಅವ್ರ ಮುಖದಲ್ಲಿದ್ದಿದ್ದ ರೋಷ ನೋಡಿ ಹೇಗಾದರೂ ಆಗಲಿ ಅಂತ ಅವ್ರ ಹಿಂದೆನೇ ಬಂದ್ಬಿಟ್ಟೆ.
ಹೇಗೋ ಬಂದ ಆಪತ್ತು ತಪ್ಪಿ ಹೋಯ್ತಲ್ಲ. ಅಮೃತ, ನೀನು ಇನ್ಮೇಲೆ ಸ್ವಲ್ಪ ಹುಷಾರಾಗಿರ್ಬೇಕಮ್ಮ. ಸವಿತಾ ಅವರೇ, ನೀವು ನಿಮ್ಮ ಯಜಮಾನ್ರು ಸ್ವಲ್ಪ ಕೇರ್ಫುಲ್ ಆಗಿರಿ. ಆ ದುಷ್ಟರು ಯಾವ ಸಮಯದಲ್ಲಿ ಏನು ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ.
ಅಮ್ಮ, ಹೇಗಾದರೂ ಆಗಲಿ ಇವ್ರ ಮನೆಗೊಂದು 4 ದಿನ ಪ್ರೊಟೆಕ್ಷನ್ ಇರಲಿ ಅಂತ ಕಮಿಷನರ್ ಹತ್ರ ಮಾತಾಡೋಣವಾ?
ಅದೆಲ್ಲ ಏನು ಬೇಡಪ್ಪ.
ಅಲ್ಲ, ಅವ್ರು ಮತ್ತೆ ಬಂದು ತೊಂದರೆ ಕೊಟ್ಟರೆ ಏನು ಮಾಡ್ತೀರಾ? ಅದಕ್ಕೆ 4 ದಿನ ಸ್ವಲ್ಪ ಪ್ರೊಟೆಕ್ಷನಲ್ಲಿರಲಿ, ಆಗ ಅವ್ರಿಗೂ ಸ್ವಲ್ಪ ಭಯ ಬರುತ್ತೆ.
ಪೊಲೀಸವರು ಎಷ್ಟು ದಿನ ಅಂತ ಜೋಪಾನ ಮಾಡ್ತಾರಪ್ಪ. ನಮ್ಮ ಹುಷಾರಾಗಿ ನಾವಿರ್ಬೇಕಷ್ಟೆ.
ಅಲ್ಲ ರೀ, ಅವ್ರು ಹೇಳ್ತಾ ಇರೋದು ಸರಿಯಾಗೇ ಇದೆ. ಆ ಹುಡುಗರು ಮತ್ತೆ ಬಂದ್ರೆ ಏನ್ರಿ ಮಾಡೋದು?
ಹಾಗಾಗಬಾರ್ದು ಅಂದರೆ ಅದಕ್ಕೆ ಬೇರೆ ದಾರಿನೇ ಇದೆ.
ಏನ್ರಿ ಅದು?
ಜಯಲಕ್ಷ್ಮಿಯವರೇ, ನಿಶ್ಚಿತಾರ್ಥ ಆಗಲ್ಲ ಅಂತ ಹೇಳಿದಾಗ ನೀವೊಂದು ಮಾತು ಹೇಳಿದ್ರಿ, ಜ್ಞಾಪಕ ಇದೆಯಾ?
ಅದು ನಮ್ಮ ಮನೆ ಸೊಸೆಯಾಗಿ
ಅಮೃತನ ನನ್ನ ಮನೆ ಸೊಸೆ ಮಾಡ್ಕೊಳ್ಳೋ ಅದೃಷ್ಟ ನನಗಿಲ್ಲ. ನನ್ಗೆ ಹೇಗೋ ಹೆಣ್ಮಕ್ಳಿಲ್ಲ. ಅಮೃತನ ನನ್ನ ಮನೆ ಕಳಿಸಿದ್ರೆ ನಾನು ಮಗಳಾಗಿ ನೋಡ್ಕೋತೀನಿ ಅಂತ ಹೇಳಿದರು. ಅದಕ್ಕೇನೀಗ?
ಅದಕ್ಕೇನಿಲ್ಲ, ಅಮೃತನ ಅವ್ರ ಜೊತೆ ಅವ್ರ ಮನೆಗೆ ಕಳಿಸ್ಬಿಡೋಣ ಅಂತ ನಿರ್ಧಾರ ಮಾಡಿದ್ದೀನಿ. ನೀನೇನು ಹೇಳ್ತೀಯ ಅಮೃತ?
ಅಪ್ಪ, ನಿಮ್ಗೆ ಯಾವ್ದು ಸರಿ ಅನ್ಸುತ್ತೋ ನನಗೂ ಅದೇ ಸರಿ.
ಅಮೃತ, ನನಗೆಷ್ಟು ಸಂತೋಷ ಆಗ್ತಿದೆ ಅಂದರೆ ಅದನ್ನು ಬಾಯ್ಬಿಟ್ಟು ಹೇಳೋಕ್ಕೆ ಆಗ್ತಾ ಇಲ್ಲ. ನಂಜುಂಡಯ್ಯನವರೇ, ನಿಮಗೆ ತುಂಬ thanks. ಅಮೃತ ಮನೆಗೆ ಬಂದರೆ ಮತ್ತೆ ನಮ್ಮ ಮನೆ ಮೊದಲಿನಾಗೇ ಆಗುತ್ತೆ.
ನೋಡಿ ಅಮ್ಮ, ಈ ವಿಷಯದಲ್ಲಿ ನೀವು ನನ್ನ ಸ್ವಾರ್ಥಿಗಳಂದ್ರೂ ಪರವಾಗಿಲ್ಲ. ಈ ಕಿರಾತಕರಿಂದ ನನ್ನ ಕೈನಲ್ಲಿ ಅಮೃತನ ಕಾಪಾಡೋ ಶಕ್ತಿ ಇಲ್ಲಮ್ಮ. ಅಮೃತ ನಿಮ್ಮ ಜೊತೆ ನಿಮ್ಮ ಮನೇಲಿದ್ದರೆ ಅವಳು ಜೋಪಾನವಾಗಿ ಸಂತೋಷವಾಗಿರ್ತಾಳೆ ಅನ್ನೋ ಸ್ವಾರ್ಥ ನಂದು ಅಷ್ಟೇ.
ಛೇ ಛೇ, ಹಾಗೆಲ್ಲ ಸ್ವಾರ್ಥ ಅಂತ ಹೇಳಬೇಡಿ ಸರ್. ಅಮೃತ ನಮ್ಮ ಮನೇಲಿ ಖುಷಿಯಾಗಿರ್ತಾಳೆ. ಅಮೃತ ನಮ್ಮ ಮನೆಗೆ ಬಂದರೆ ನಾನು ಅಮ್ಮಂಗೆ ಕೊಟ್ಟಿದ್ದ ಮಾತು, ಅಮೃತ ನಮ್ಮ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ ಮಾತು ಉಳಿಸ್ಕೊಂಡು ಹಾಗಾಗುತ್ತೆ. ನೀವು ಒಳ್ಳೆ ಮನಸ್ಸಿಂದ ಅಮೃತ ನಮ್ಮ ಮನೆಗೆ ಕಳಿಸ್ಕೊಡೋದಕ್ಕೆ ಒಪ್ಕೊಂಡ್ರಲ್ಲ, ಅದೇ ಸಮಾಧಾನ.
ಆಗ್ಲಪ್ಪ, ಎಲ್ಲರೂ ಸಂತೋಷವಾಗಿದ್ರೆ ಸಾಕು.
ಅಮ್ಮ, ಲೇಟ್ ಆಯಿತು, ನಾವು ಹೊರಡೋಣವಾ?
ನಾವಿಲ್ಲಿ ಹೊರಡೋದು ಲೇಟ್ ಆದರೆ ನಾವು ಬೆಂಗಳೂರು ತಲುಪೋದು ಲೇಟ್ ಆಗುತ್ತೆ. ಅಮೃತ, ಬೇಗ ನಿನ್ನ ಬ್ಯಾಗ್ ಪ್ಯಾಕ್ ಮಾಡ್ಕೋತೀಯಾ?
ಅಮೃತ, ಇನ್ನು ಯಾಕೆ ನಿಂತಿದ್ಯಾ? ಹೋಗಮ್ಮ, ಬಟ್ಟೆ ಬರೆ ಎಲ್ಲ ರೆಡಿ ಮಾಡ್ಕೊ ಹೋಗು.
ಅರುಣ್, ಅಮೃತ ಮತ್ತೆ ವಾಪಸ್ ಮನೆಗೆ ಬರೋ ಹಾಗಾಯ್ತಲ್ಲ, ಇದಕ್ಕೆ ನಿನಗೆ ಎಷ್ಟು thanks ಹೇಳಿದ್ರೂ ಸಾಲದು ಕಣೋ. ನನ್ನ ಆಶೀರ್ವಾದ ಯಾವಾಗಲೂ ನಿನಗಿರುತ್ತೆ. ನಿನ್ನ ಕನಸುಗಳೆಲ್ಲ ನನಸಾಗಲಿ.
ಸಂಗೀತ, ಏನಮ್ಮ ಇದು, ಬರೀ ಕೈಯಲ್ಲೇ ಬಂದಿದ್ಯಾ? ಎಲ್ಲಿ ಆರತಿ ತಟ್ಟೆ?
ಅಯ್ಯೋ, ಅವ್ರೇನ್ ಮದುಮಕ್ಳ ಬಾಗ್ಲ ಲಕ್ಕಿ ಸೇರಿಟ್ಟು ಆರತಿ ಮಾಡೋಳಕ್ ಕರ್ಕೊಳಕ್ಕೆ?
ಮನೆ ಕೆಲ್ಸದೊಳಗೆ ಹೊರಗಡೆ ಹೋದ್ಲು, ಮನೆ ಕೆಲ್ಸದೊಳಗೆ ಮನೆ ಒಳಗಡೆ ಬರ್ತಾ ಇದ್ದಾಳೆ.
ಅಣ್ಣ, I am very proud of you. ನೀನು ಎಲ್ಲೇ ಹೋದರೂ ಒಳ್ಳೆ ಹೆಸರೇ ತೊಗೊಂಬರ್ತೀಯ. ಅಮೃತನ ಕರ್ಕೊಂಬರೋದಲ್ಲದೆ ಆ ಊರಲ್ಲಿರೋ ಹಾಸ್ಪಿಟಲ್ನೂ ಸರಿ ಮಾಡಿಸಿದ್ಯಾ. ಪೇಪರಲ್ಲೆಲ್ಲ ನಿಂದೆ ಸುದ್ದಿ. ತುಂಬ ಖುಷಿ ಆಯ್ತಣ್ಣ.
ಅರುಣ್, ತುಂಬ ಸಂತೋಷ ಆಯ್ತಪ್ಪ. ನೀನು ಅನ್ಕೊಂಡಿದ್ದನ್ನೆಲ್ಲ ಸಾಧಿಸ್ಕೊಂಡು ಬಂದೆ. ನಿಮ್ಮ ಅಮ್ಮನ ಹೆಸರು ಉಳಿಸ್ಬಿಟ್ಟೆ ಕಣೋ. ಅಮೃತ, ನಿನ್ನ ನೋಡಿ ತುಂಬ ಸಂತೋಷ ಆಯ್ತಮ್ಮ. ನೀನು ಯಾವಾಗ ಬರ್ತೀಯೋ ಅಂತ ಅನ್ನಿಸ್ಬಿಟ್ಟಿತ್ತು. ಸದ್ಯ ಬಂದ್ಯಲ್ಲ, ಅದೇ ಸಂತೋಷ.
ಅಮೃತ, ನಿನ್ನನ್ನು ನಮ್ಮ ಮನೇಲಿ ಅಷ್ಟೇ ಅಲ್ಲ, ಆಫೀಸಲ್ಲಿ ಎಲ್ಲರೂ ಮಿಸ್ ಮಾಡ್ಕೋತಿದ್ದಾರೆ ಗೊತ್ತಾ? ಮಾವ ಅಂತೂ ದಿನಕ್ಕೆ 10 ಸರಿನಾದ್ರೂ ಅಮೃತ ಅಮೃತ ಅಂತ ಜಪ ಮಾಡ್ತಿರ್ತಾರೆ.
ಕೇಳಿದೀಯ ಅಮೃತ, ನಾನು ಹೇಳಿದಾಗ ನೀನೇನು ಹೇಳ್ತಿದ್ದೆ? ನಿಮಗೆ ನನ್ನ ಮೇಲೆ ಅಕ್ಕರೆ ಜಾಸ್ತಿ, ಅದಕ್ಕೆ ಹೀಗೆ ಮಾತಾಡ್ತಿದ್ದೀರಾ ಅಂತ. ಈಗ ನೋಡು, ಆಫೀಸ್ನಲ್ಲೂ ನಿನ್ನನ್ನು ತುಂಬ ಮಿಸ್ ಮಾಡ್ಕೊಳ್ತಿದ್ದಾರೆ.
ಅಮೃತ ಅಂದ್ರೆ ಎಲ್ರಿಗೂ ಇಷ್ಟ. ಯಾಕೆ ಇಷ್ಟ ಆಗಲ್ಲ? ಆದ್ರೆ ಅವ್ರ ಅಪ್ಪನ್ಗೆ ನಾವು ಅಂದ್ರೆ ಇಷ್ಟ ಆಗಲ್ಲ ಅಲ್ವಾ? ಅದ್ರಲ್ಲೂ ಅತ್ತೆ ಹೆಸರು ಹೇಳಿದ್ರೆ ಅಂದ್ರೆ ಉರ್ದು ಬೀಳ್ತಾರೆ. ಆದ್ರೆ ಮಗಳನ್ನ ಇಲ್ಲಿ ಕಳ್ಸಿದಾರೆ.
ನೀನೇನು ಸಂಗೀತ ಹಿಂಗೆ ಕೇಳ್ತಿದ್ಯಾ? ದುಡ್ಡು ಯಾರಿಗೆ ತಾನೇ ಬೇಡ ಹೇಳು? ಬೀಗರು ಅವ್ರಿಗೆ ಬೇಕಾದಷ್ಟು ದುಡ್ಡು ಕೊಟ್ಟು ಅಮೃತನ್ನ ಕರ್ಕೊಂಬಂದಿರ್ತಾರೆ.
ಅಮೃತ ಏನು ಮಾರಾಟಕ್ಕಿಟ್ಟ ವಸ್ತು ಅಲ್ಲ.
ನಮ್ಮ ತಂದೆಗೂ ಸ್ವಾಭಿಮಾನ ಅನ್ನೋದಿದೆ. ಅವ್ರು ಯಾವತ್ತೂ ಹಣಕ್ಕೆ ಮಹತ್ವ ಕೊಡಲ್ಲ.
ಇನ್ಫ್ಯಾಕ್ಟ್ ದುಡ್ಡು ಅಂದರೆ ಅಮೃತ ಅವ್ರ ತಂದೆ ಒರಿದ್ ಬೀಳ್ತಾರೆ, ಅವ್ರಿಗೆ ಯಾವ ದುಡ್ಡಿನ ಆಸೆನೂ ಇಲ್ಲ.
ಸಂಗೀತ, ಅವ್ರಿಗೆ ಹಣನೇ ಮುಖ್ಯ ಆಗಿದ್ದಿದ್ರೆ ಅವತ್ತು ನಿಶ್ಚಿತಾರ್ಥನ ನಿಲ್ಲಿಸಿ ಅಮೃತನ ಕರ್ಕೊಂಡು ಹೋಗ್ತಿರ್ಲಿಲ್ಲ.
ನನ್ನ ಮೊಮ್ಮಗ ಅರುಣು ನಂಜುಂಡಯ್ಯನವ್ರ ಮನಸ್ಸನ್ನು ಗೆದ್ದು ಅಮೃತನ್ನ ವಾಪಸ್ ಕರ್ಕೊಂಬಂದಿದ್ದಾನೆ. ನಮ್ಮ ಜಯಲಕ್ಷ್ಮಿ ಬಗ್ಗೆ ನಂಜುಂಡಯ್ಯನವ್ರಿಗಿದ್ದ ಅಭಿಪ್ರಾಯ ಬದಲಾಗೋ ಹಾಗೆ ಮಾಡಿದ್ದಾನೆ. ಹಾಗಾಗಿ ಅಮೃತನ ಇವ್ರ ಜೊತೆ ಕಳ್ಸ್ಕೊಟ್ಟಿದ್ದಾರೆ ಹೊರತು ಹಣದ ಮುಖ ನೋಡಿ ಅಲ್ಲ.
ಸರಿಯಾಗಿ ಹೇಳಿದ್ರಿ ಅತ್ತೆ. ನಂಜುಂಡಯ್ಯನವರು ಹಳೇದನ್ನೆಲ್ಲ ಮರೆತು ನಡೆದಿದ್ರಲ್ಲಿ ನಂದೇನೂ ತಪ್ಪಿಲ್ಲ ಅಂತ ನನ್ನನ್ನು ಕ್ಷಮಿಸಿದ್ದಾರೆ. ಇಷ್ಟೆಲ್ಲ ಆಗೋದಕ್ಕೆ ಕಾರಣ ನನ್ನ ಮಗ ಅರುಣ್ ಹಾಗೂ ಅಮೃತ ಒಳ್ಳೆ ಗುಣ.
ಸರಿಯಾಗಿ ಹೇಳ್ದೆ ಜಯ, ಎಲ್ಲ ಸುಖಾಂತ್ಯ ಆಯ್ತಲ್ಲ, ಅಷ್ಟು ಸಾಕು.
ಹೌದು ಅತ್ತೆ, ಈಗ ನಮ್ಮ ಹೆಗಲ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಅಮೃತನ್ಗೆ ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡಿಸ್ಬೇಕು. ಹಾಗಂತ ನಾನು ನಂಜುಂಡಯ್ಯನವ್ರಿಗೆ ಮಾತು ಕೊಟ್ಟು ಅಮೃತನ ಇಲ್ಲಿ ಕರ್ಕೊಂಬಂದಿದ್ದೀನಿ.
ಹಾಗೆ ಆಗುತ್ತೆ ಕಣೆ ಜಯ. ಅಮೃತನಂತ ಒಳ್ಳೆ ಮನಸ್ಸಿರೋ ಹುಡುಗಿಗೆ ರಾಜ್ಕುಮಾರ್ನಂತ ಹುಡುಗ ಸಿಕ್ಕೇ ಸಿಗ್ತಾನೆ.
ಹುಡುಗ ರಾಜ್ಕುಮಾರ ಆದ್ರೆ ರಾಜ್ಕುಮಾರಿನ ಮದ್ವೆ ಆಗ್ತಾನೆ. ಅವನ್ ಯಾಕೆ ಈ ಕೆಲ್ಸದವಳನ್ನ ಮದ್ವೆ ಆಗ್ತಾನ ಅಜ್ಜಿ?
ಯಾಕೆ ಸಂಗೀತ, ನೀನು ಚಿಕ್ಕವಳಿದ್ದಾಗ ಸಿಂಡ್ರಲ್ಲ ಕತೆ ಕೇಳಲಿಲ್ವಾ? ಆ ರಾಜ್ಕುಮಾರ ಮನ್ಸು ಮಾಡಿದಿದ್ರೆ ಯಾರನ್ನ ಬೇಕಾದ್ರೂ ಮದುವೆ ಆಗ್ಬೋದಿತ್ತು. ಆದರೆ ಅವನು ಒಂದೇ ಒಂದು ರಾತ್ರಿಲಿ ನೋಡಿದ ಹುಡುಗಿನ ತನ್ನ ಜೀವನ ಸಂಗಾತಿ ಅಂತ ನಿರ್ಧಾರ ಮಾಡಿದ್ದ. ಆ ರಾತ್ರಿ ಸಿಕ್ಕಿದ ಗಾಜಿನ ಶೂ ಯಾವ ಹುಡುಗಿಗೆ ಕಾಲು ಇಡಿಸುತ್ತೋ ಅದೇ ಹುಡುಗಿನ ಮದುವೆ ಆಗ್ತೀನಿ ಅಂದ. ಮಲ್ತಾಯಿ ಮನೆಯಲ್ಲಿ ಕೆಲ್ಸೋಳಾಗಿದ್ದ ಹುಡುಗಿನ ಹುಡುಕಿ ಸಿಂಡ್ರಲ್ಲನ್ನ ಮದುವೆ ಆಗಿಲ್ವಾ? ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೇದೇ ಆಗುತ್ತೆ.
ಅದೆಲ್ಲ ಕತೆಲಷ್ಟೇ, ನಿಜ ಜೀವನದಲ್ಲಿ ಸಾಧ್ಯ ಆಗಲ್ಲ ಬಿಡಿ.
ನಾವೆಲ್ಲರೂ ಒಟ್ಟಾಗಿ ಪ್ರಯತ್ನ ಪಟ್ರೆ ಅಮೃತಂಗೆ ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡಿಸ್ಬೋದು.
ನನ್ನ ಬದುಕಲ್ಲಿ ಐಶ್ವರ್ಯ ಸತ್ತೇ ಹೋಗ್ಬಿಟ್ಟಿದ್ದಾರೆ ಅಂದ್ಕೊಂಡಿದ್ದೆ, ಇನ್ನ ವಾಪಸ್ ಬರೋದಕ್ಕೆ ಸಾಧ್ಯನೇ ಇಲ್ಲ ಅಂದ್ಕೊಂಡಿದ್ದೆ. ಅಂತ ಐಶ್ವರ್ಯನೇ ನನಗೋಸ್ಕರ ಬದುಕಿರ್ಬೇಕಾದ್ರೆ ಇನ್ನು ಅಮೃತನ ಮದುವೆ ದೊಡ್ಡ ವಿಚಾರನೇ ಅಲ್ಲ.
ಆಯ್ತು ಆಯ್ತು ಮಾಡಿ, ನನ್ಗೇನಾಗ್ಬೇಕು? ನಾನ್ ಪ್ರಾಕ್ಟಿಕಲ್ ಪ್ರಾಬ್ಲಮ್ನ ಹೇಳಿ ನಾನ್ ಯಾಕೆ ಕೆಟ್ಟೋಳಾಗ್ಲಿ?
ಅಮ್ಮ, ನಾನು ಸ್ವಲ್ಪ ಹೋಗಿ ಫ್ರೆಶ್ ಅಪ್ ಆಗ್ತೇನೆ.
ಆಯ್ತು ಅರುಣ್, ಹಾಗೆ ಮಾಡು.
ಅಮೃತ, ಸಂಗೀತನ ಮಾತಿಗೆ ಏನು ಬೇಜಾರು ಮಾಡ್ಕೋಬೇಡಮ್ಮ. ಅವಳ ಸ್ವಭಾವ ನಿನಗೆ ಚೆನ್ನಾಗಿ ಗೊತ್ತಿದೆ.
ಅಜ್ಜಿ, ನಾನು ಇದಕ್ಕೆಲ್ಲ ಬೇಜಾರು ಮಾಡ್ಕೊಳ್ತೀನ ಹೇಳಿ? ನಾನು ಸಂಗೀತ ಅಕ್ಕನ ಇವಾಗ ನೋಡ್ತಾ ಇದ್ದೀನಾ? ಅವ್ರ ಮಾತು ಸ್ವಲ್ಪ ಹೊರಟು, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ, ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವಾ?
ನಿನಗಿರೋ ಈ ಸಹನೆನೇ ನಿನ್ನನ್ನು ದೊಡ್ಡವಳನ್ನಾಗಿ ಮಾಡಿರೋದು. ಅರುಣೇನೋ ಐಶ್ವರ್ಯನ ದೊಡ್ಡ ಸಹನಾಮೂರ್ತಿ ಅನ್ನೋ ಹಾಗೆ ಮಾತಾಡ್ತಿದ್ದಾನೆ. ಆದರೆ ನಿನ್ನಲ್ಲಿರೋ ಈ ದೊಡ್ಡ ಗುಣ ಆ ಹುಡುಗಿಯಲ್ಲೂ ಇರಬೇಕಲ್ಲ.
ನೀವೇನು ಟೆನ್ಷನ್ ಮಾಡ್ಕೋಬೇಡಿ ಮೇಡಮ್, ಅರುಣ್ ಸರ್ ಆಯ್ಕೆ ಸರಿಯಾಗೇ ಇರುತ್ತೆ. ಅವರು ಅಂತ ಇಂಥವ್ರನ್ನೆಲ್ಲ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಆಫೀಸಲ್ಲಿ ಒಬ್ಬ ಎಂಪ್ಲಾಯ್ನ ಹುಡುಕ್ಬೇಕಂದ್ರೂ ಅಷ್ಟೆಲ್ಲ ಯೋಚನೆ ಮಾಡೋ ಅರುಣ್ ಸರು ತನ್ನ ಜೀವನ ಸಂಗಾತಿ ಬಗ್ಗೆ ಯೋಚನೆ ಮಾಡದೇ ಇರ್ತಾರ ಮೇಡಮ್? ಅವ್ರ ಆಯ್ಕೆ ಸರಿಯಾಗೇ ಇರುತ್ತೆ, ಆ ನಂಬಿಕೆ ನನಗಿದೆ.
ನಿನ್ನ ನಂಬಿಕೆಗೆ ಯಾವ ಕುಂದು ಬರ್ದೇ ಇರೋ ಹಾಗಾಗ್ಲಿ ಅಮೃತ.
ಅಜ್ಜಿ, ಮೇಡಮ್, ನೀವಿಬ್ರು ಒಳಗಡೆ ಕುತ್ಕೊಂಡು ಮಾತಾಡ್ತಾ ಇರಿ, ನಾನು ನಿಮ್ಮಿಬ್ಬರಿಗೂ ಕಾಫಿ ಮಾಡ್ಕೊಂಡು ಬರ್ತೀನಿ.
ಅತ್ತೆ, ಇಷ್ಟು ಒಳ್ಳೆ ಹುಡುಗಿ ನಮ್ಮ ಮನೆಗೆ ಸೊಸೆಯಾಗಿ ಬರ್ಲಿಕ್ಕಾಗ್ಲಿಲ್ವಲ್ಲ ಅತ್ತೆ. ಅರುಣು ಐಶ್ವರ್ಯ ಸಿಕ್ಕಿದಾಳೆ ಅಂತ ಆಕಾಶದಲ್ಲಿ ತೇಲ್ತಾ ಇದ್ದಾನೆ.
ನನಗೆ ಸಂಗೀತ ಐಶ್ವರ್ಯನ ಹುಡುಕಿದಾಳೆ ಅಂತ ಗೊತ್ತಾದಾಗಿಂದ ಮನಸ್ಸಿಗೆ ಸಮಾಧಾನನೇ ಇಲ್ಲ.
ನನಗೂ ಹಾಗೇ ಆಗ್ತಿದೆ ಅತ್ತೆ. ಆದರೆ ಈಗ ನಾವು ಏನು ಮಾತಾಡೋ ಸ್ಥಿತಿಯಲ್ಲಿಲ್ಲ.
ಮೊದಲು ಐಶ್ವರ್ಯ ಮನೆಗೆ ಬರಲಿ, ಆಮೇಲೆ ನೋಡೋಣ ಜಯ. ನಾವು ಏನೇ ಮಾತಾಡಿದ್ರೂ ಅದು ತಪ್ಪಾಗತ್ತೆ.
ಹೌದತ್ತೆ, ನೀವು ಹೇಳ್ದಾಗೆ ಮೊದಲು ಐಶ್ವರ್ಯ ಬರಲಿ, ಆಮೇಲೆ ನೋಡೋಣ.